ಇನ್ನು ಸುಮಲತಾ ಮಾತನಾಡಿದ್ದಾರೆ. ನನ್ನ ಬೆಂಬಲಕ್ಕೆ ನಿಂತವರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನುವಂಥ ಹೇಳಿಕೆಯನ್ನ ಸುಮಲತಾ ನೀಡಿದ್ದಾರೆ. ಈ ಬಗ್ಗೆ ನನಗೆ ಮಾಹಿತಿ ಸಿಕ್ಕಿದೆ, ದಯವಿಟ್ಟು ಯಾರನ್ನ ಕೂಡ ಟಾರ್ಗೆಟ್ ಮಾಡಬೇಡಿ. Mandya ದಲ್ಲಿ ಸುದ್ದಿಗೋಷ್ಠಿ ವೇಳೆ ಸುಮಲತಾ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ವಿಚಾರವನ್ನ ನಾನು ಎಸ್ ಪಿ ಗಮನಕ್ಕೆ ತರ್ತೀನಿ ಅನ್ನುವಂಥ ಮಾತನ್ನ ಕೂಡ ಹೇಳಿದ್ದು, ಹಾಗೊಂದು ವೇಳೆ ಟಾರ್ಗೆಟ್ ಮಾಡೋದಾದ್ರೆ ನಾನು ಅವರ ಪರವಾಗಿ ನಿಲ್ತೀನಿ ಅಂತ Mandya ದಲ್ಲಿ ಸುದ್ದಿಗೋಷ್ಠಿ ವೇಳೆ ಸುಮಲತಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಲೆಕ್ಷನ್ ಮುಗಿದ ಮೇಲೂ ಕೂಡ ಸುಮಲತಾ ಅವರ ಯುದ್ಧ ಮಾತ್ರ ನಿಂತಿಲ್ಲ. ಮತ್ತೆ ಇವತ್ತು ಸುದ್ದಿಗೋಷ್ಠಿ ಮಾಡಿರುವ ಸುಮಲತಾ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ನನ್ನನ್ನ ಯಾರೆಲ್ಲ ಚುನಾವಣೆಯಲ್ಲಿ ಬೆಂಬಲಿಸಿದ್ರು ಅವರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ, ಅದನ್ನ ಈ ಕೂಡಲೇ ನಿಲ್ಲಿಸಿ. ನಾನು ಎಸ್ ಪಿಗೆ ದೂರನ್ನ ಕೊಡೋಕೆ ಹೋಗ್ತಾ ಇದ್ದೀನಿ. ಒಂದು ವೇಳೆ ನೀವು ಟಾರ್ಗೆಟ್ ಮಾಡೋದನ್ನ ಕಂಟಿನ್ಯೂ ಮಾಡಿದ್ರೆ ನಾನು ಅವರ ಪರ ನಿಂತು ಹೋರಾಟ ಮಾಡಬೇಕಾಗತ್ತೆ ಅನ್ನುವಂತಹ ಎಚ್ಚರಿಕೆಯನ್ನ Sumalatha Ambareesh ನೀಡಿದ್ದಾರೆ. ಈ ಹಿಂದೆ ಕೂಡ ಚುನಾವಣೆ, Mandya ಕ್ಕೀಗ ಚುನಾವಣೆ ನಡೆದು ಹೋಗಿದೆ. ಆದರೆ ಚುನಾವಣೆ ಪ್ರಚಾರದ ಹಂತದಲ್ಲಿ Mandya ದಲ್ಲಿ ಆಗ್ಲೂ ಕೂಡ Sumalatha Ambareesh ಅವರು ಇಂಥದ್ದೇ ಒಂದು ಆರೋಪವನ್ನು ಮಾಡಿದ್ರು. ನನ್ನ ಬೆಂಬಲಕ್ಕೆ ನಿಂತವರು ಯಾರೆಲ್ಲ ಇದ್ದಾರೆ, ಸಣ್ಣ ಪುಟ್ಟ ವ್ಯಾಪಾರಿಗಳು, ಸಣ್ಣ ಪುಟ್ಟ ಉದ್ಯಮಿಗಳು, ಅವ್ರಿಗೆಲ್ಲ ಟಾರ್ಗೆಟ್ ಮಾಡ್ತಾ ಇದೆ ಸರ್ಕಾರ, ಅವ್ರ ಮೇಲೆ ಅವರನ್ನ ಬೆದರಿಸ್ತಾ ಇದೆ ಅನ್ನೋ ರೀತಿ ಅವರು ಆರೋಪವನ್ನು ಮಾಡಿದ್ರು. ಈಗ ಮತ್ತೆ ಆರೋಪ ಮಾಡಿರುವಂಥ ಸುಮಲತಾ, ಚುನಾವಣೆಯಲ್ಲಿ ನನಗೆ ಸಪೋರ್ಟ್ ಮಾಡಿದವರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ, ಇದನ್ನ ಈ ಕೂಡಲೇ ನಿಲ್ಲಿಸಬೇಕು, ಎಸ್ ಪಿಗೆ ದೂರನ್ನ ಕೊಡ್ತೀನಿ ನಾನು, ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಟಾರ್ಚರ್ ಮುಂದುವರಿಸಿದರೆ ಅವರ ಪರ ನಿಂತು ಹೋರಾಟ ಮಾಡಬೇಕಾಗುತ್ತೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನ ಕೂಡ Sumalatha Ambareesh ಅವರು ನೀಡಿದ್ದಾರೆ.
ಖ್ಯಾತ ಕಾರ್ಯಕರ್ತರು ನನ್ನ ಬೆಂಬಲಕ್ಕೆ ನಿಂತು ಸ್ಫೂರ್ತಿ ಧೈರ್ಯವನ್ನು ನನ್ನಲ್ಲಿ ತುಂಬಿ ನಾನು ಹಾಕಿರೋ ಈ ಮೊದಲನೇ ಹೆಜ್ಜೆಗೆ ಅವರೇ ಕಾರಣಕರ್ತರು. ಮೊದಲನೇದಾಗಿ ನಾನು ಅವರಿಗೆ ನನ್ನ ಕೃತಜ್ಞತೆಗಳು ಸಲ್ಲಿಸಬೇಕು. ಅಲ್ಲದೆ ನನ್ನ ಈ ಹೋರಾಟಕ್ಕೆ ಬೆಂಬಲಕ್ಕೆ ನನ್ನ ಜೊತೆಯಲ್ಲಿ ಬಹಿರಂಗವಾಗಿ ಬೇಷರತ್ತಾಗಿ ಬೆಂಬಲ ಕೊಟ್ಟಿದ್ದ ಕರ್ನಾಟಕ ರಾಜ್ಯ ರೈತ ಸಂಘ, ಭಾರತೀಯ ಜನತಾ ಪಕ್ಷ ಇವರಿಗೆ ನನ್ನ ಕೃತಜ್ಞತೆಗಳು. ನಿಜವಾಗ್ಲೂ ಈ ಒಂದು ಶಕ್ತಿ ನನ್ನಲ್ಲಿ ಇನ್ನಷ್ಟು ಧೈರ್ಯ ತುಂಬಿ ನನ್ನ ಹೋರಾಟವನ್ನು ಇನ್ನಷ್ಟು ಬಲಿಷ್ಠವಾಗಿ ಮಾಡಿತ್ತು. ಹಾಗಾಗಿ ಅವರನ್ನು ನಾನು ಅವರಿಗೆ ನಾನು ಧನ್ಯವಾದಗಳು ಸಲ್ಲಿಸ್ತೇನೆ. ಹಲವಾರು ಸಂಘಟನೆಗಳು, ದಲಿತ ಸಂಘರ್ಷ ಸಮಿತಿ ಆಗಲಿ, ಮುಸ್ಲಿಂ ಹಾಗೂ ಕ್ರೈಸ್ತ ಸಮುದಾಯ ಸಂಘಟನೆಗಳು, ವಿವಿಧ ಸಮು ಸಮುದಾಯದ ಸಂಘಟನೆಗಳು, ಹಿಂದುಳಿದ ವರ್ಗ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಸ್ತ್ರೀ ಶಕ್ತಿ, ಮಹಿಳಾ ಸಂಘಟನೆಗಳು ಕೆಲಸ ಮಾಡಿವೆ. ಅವರಿಗೂ ನನ್ನ ವಿಶೇಷ ಕೃತಜ್ಞತೆಗಳು.